Blast ಆಯ್ತಲ್ಲ, ದೊಡ್ಡ ಮಟ್ಟದಲ್ಲಿ ಆ ಸೌಂಡ್ ಬಂದಿದ್ದು ಸುಮಾರು ಮೂರರಿಂದ ನಾಲ್ಕು ಜಿಲ್ಲೆಗೆ ಆ ಒಂದು ಸೌಂಡ್ ಕೇಳಿಸಿದೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿತ್ತು ಆ ಶಬ್ದದ ತೀವ್ರತೆ. ಶಿವಮೊಗ್ಗದಲ್ಲಿ ಡೈನಮೈಟ್ ಸ್ಫೋಟ ಆಗಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಹೇಳ್ತಾ ಇದೀವಿ. ಶಿವಮೊಗ್ಗ ಜಿಲ್ಲೆಯಾದ್ಯಂತ ಭಾರಿ ಶಬ್ದ ಕೇಳಿಸ್ತು. ಇದು ಬರೀ ಶಿವಮೊಗ್ಗ ಜಿಲ್ಲೆಗೆ ಮಾತ್ರ ಅಲ್ಲ, ಅಕ್ಕಪಕ್ಕದ ಜಿಲ್ಲೆಗಳಲ್ಲೂ ಕೂಡ ಭಾರಿ ಶಬ್ದ ಕೇಳಿಸಿರುವಂತದ್ದು. ಚಿಕ್ಕಮಗಳೂರು, ಉತ್ತರ ಕನ್ನಡ, ದಾವಣಗೆರೆ ಮತ್ತೆ ಶಿವಮೊಗ್ಗ ಈ ನಾಲ್ಕು ಜಿಲ್ಲೆಗಳಲ್ಲೂ ಕೂಡ ಸ್ಫೋಟದ ಸೌಂಡ್ ಕೇಳಿಸಿದೆ. ಶಿವಮೊಗ್ಗ ಸ್ಫೋಟಕ್ಕೂ ಆ ಶಬ್ದಕ್ಕೂ ಇದ್ಯಾ ಸಂಬಂಧ ಅನ್ನುವಂತ ಪ್ರಶ್ನೆ ಈಗ ಎದ್ದಿರುವಂತದ್ದು. ಶಿವಮೊಗ್ಗ ಸ್ಫೋಟದ ಸದ್ದೆ ಅಲ್ಲೂ ಕೇಳಿಸ್ತಾ ಅಥವಾ ನೂರಾರು ಕಿಲೋಮೀಟರ್ ವರೆಗೆ ಶಬ್ದ ಕೇಳಿಸ್ಲಿಕ್ಕೆ ಸಾಧ್ಯನಾ ಅಥವಾ ಬೇರೆಡೆ ಕೇಳಿಸದಂತಹ ಶಬ್ದವೇ ಬೇರಿರುವಂತದ್ದ? ಅಂದ್ರೆ ಇಲ್ಲಿ ಅಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೇಳಿಸಿರುವಂತ ಶಬ್ದನೇ ಬೇರೆನಾ ಅಥವಾ ಇಲ್ಲಿ ಸಂಭವಿಸಿದಂತ ಒಂದು ದೊಡ್ಡ ಸ್ಫೋಟದ ಶಬ್ದನೇ ಅಲ್ಲೂ ಕೂಡ ಕೇಳಿಸಿರುವಂತದ್ದ ಅನ್ನುವಂತ ಪ್ರಶ್ನೆಗೂ ಕೂಡ ಉತ್ತರ ಸಿಗ್ಬೇಕಾಗಿದೆ. ಇಲ್ಲಿ ಆ, ಆ ಒಂದು ಭಾಗದ ಜನ ಹೇಳ್ತಾ ಇದ್ದಂಥದ್ದು ಟೋಟಲ್ ಆಗಿ ಎರಡು ಸೌಂಡ್ ಕೇಳಿಸ್ತಂತೆ. ಮೂವತ್ತು ಸೆಕೆಂಡ್ಗಳ ಅಂತರದಲ್ಲಿ ಎರಡು ಬಾರಿ ಸೌಂಡ್ ದೊಡ್ಡ ಮಟ್ಟದಲ್ಲಿ ಕೇಳಿಸಿರುವಂತದ್ದು. ಅದು ಎರಡೂ ಸ್ಫೋಟನೂ ಕೂಡ ಇಲ್ಲೇ ಸಂಭವಿಸಿದ್ದ ಅಥವಾ ಇನ್ನೊಂದ್ ಕಡೆ ಎಲ್ಲಾದ್ರೂ ಮತ್ತೊಂದು ಸ್ಫೋಟ ಸಂಭವಿಸ್ತಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿರುವಂತದ್ದು. ಸೊ ಈಗ ಆಲ್ರೆಡಿ ತನಿಖೆಯನ್ನ ನಡೆಸಲಿಕ್ಕೆ ತಜ್ಞರ ಟೀಮ್ ಈಗ ಆಲ್ರೆಡಿ ಬಂದಿರುವಂತದ್ದು. ಸೊ ಅವರು ಮಾಹಿತಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಗೊತ್ತಾಗ್ತಾ ಹೋಗುತ್ತೆ ಶಿವಮೊಗ್ಗದಲ್ಲಿ ಸಂಭವಿಸಿದಂತ ಈ ಒಂದು blast. ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ವೆಂಕಟೇಶ್ ನಾಯಕ್ ಅವರು, ಅಲ್ಲಿನ ಸ್ಥಳೀಯರು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ವೆಂಕಟೇಶ್ ನಾಯಕ್ ಅವರೇ.
ನಮಸ್ತೆ ಸರ್.
ಸರ್, ಏನಾಗಿದ್ದು ಸರ್ ಅಲ್ಲಿ?
ಸರ್, ಇಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಎಲ್ಲ ಊಟ ಗೀಟ ಎಲ್ಲ ಮಾಡಿ ಮಲ್ಗೋ ಟೈಮ್ ಸರ್.
ಹ್ಮ್ ಹತ್ತು ಇಪ್ಪತ್ತು ಮಲಗೋ ಟೈಮ್.
ಕಾಲಾಗಿತ್ತು.
ಹೌದು.
ಹೌದು ಸರ್. ಆ ಟೈಮಲ್ಲಿ ಒಂದ್ಸಲ ಸಣ್ಣದಾಗಿ ಒಂದು blast ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಮಾಮೂಲಿ ಎಲ್ಲ blast ಆಗ್ತಾ ಇರ್ತವೆ, ಬಂಡೆಗಳು ಕೋರೆಗಳೆಲ್ಲ ಮಾಡ್ತಾರೆ ಸರ್, ಅಕ್ಕಪಕ್ಕ ಎಲ್ಲ.
ನಿಮಗಿದು ಮಾಮೂಲಿ ಸೌಂಡ್ ಅನ್ಕೊಂಡು ಸುಮ್ಮನಾಗಿದ್ದೀರಾ?
ಹೌದು ಸರ್, ಮಾಮೂಲಿ ಸೌಂಡು.
ಹಾ ಹಾ
ಇಲ್ಲ ಯಾರಾದರೂ ಶಿಕಾರಿ ಹೋಗಿರ್ತಾರೆ ಸರ್, ಆ ಶಿಕಾರಿ ಏನಾದ್ರು ಸೌಂಡ್ ಬಂದಿರ್ಬೋದೇನೋ ಅಂತ ಸಣ್ಣದಾಗಿ ಬಂತಲ್ಲ, ಆ ಥರ ಆಗಿ ಸುಮ್ಮನೆ ಆದ್ವಿ ಸರ್ ಎಲ್ಲ ಮನೇಲಿ.
ಹಾ ಹಾ ಹಾ
ಸಡನ್ ಆಗಿ ಕರೆಂಟ್ ಹೋಗ್ಬಿಡ್ತು ಸರ್.
ಹಾ
ಆಮೇಲೆ ಮತ್ತಿನ್ನೂ ಒಂದು ಐದು ನಿಮಿಷ ಬಿಟ್ಟು ಕರೆಂಟ್ ಬಂತು.
ಹ್ಮ್
ಆ ಕರೆಂಟ್ ಬಂದಿದ ತಕ್ಷಣನೇ ಸರ್ ಒಂದು ಸೌಂಡ್ ಬಂತಂದ್ರೆ ಸರ್ ಇಲ್ಲಿ ಮನೇಲಿ ಎಲ್ಲ ಇರಕ್ ಆಗ್ತಾ ಇಲ್ಲ. ಮಕ್ಕಳೆಲ್ಲ ಮಲಗಿದ್ದಾರೆ ಮನೇಲಿ, ಊಟ ಮಾ ತಟ್ಟೆಲ್ಲ ಅನ್ನ ಹಾಕಿ ಊಟ ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಅಷ್ಟರಲ್ಲೇ ಅಂತ ಸೌಂಡ್ ಬಂತು ಸರ್. ಎದ್ರಿ ಎಲ್ಲ ಓಡಿ ದಿಕ್ಕಾಪಾಲಾಗಿ ಎಲ್ಲೆಲ್ಲ ಹೋಗಿದ್ದೀವಿ ನಮಗೆ ಗೊತ್ತಿಲ್ಲ ಸರ್. ಆ ಥರ ಸೌಂಡ್ ಆಯ್ತದು.
ನೀವು ಇದುವರೆಗೂ ನಿಮ್ಮ ಲೈಫಲ್ಲೇ ಕೇಳಿಲ್ಲ ಅದನ್ನ?
ಎಲ್ಲೂ ಕೇಳಿಲ್ಲ ಸರ್.
ಹ್ಮ್
ಬಂಡೆಗಳು ಎಲ್ಲ blast ಮಾಡ್ತಾರೆ ಸರ್ ಸಂಜೆ ಆರು ಗಂಟೆ ಏಳು ಗಂಟೆ ತನಕ.
ಹ್ಮ್ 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 ಹ್ಮ್
ಆದ್ರೂ ಸೌಂಡ್ ಬಂದಿರ್ಲಿಲ್ಲ ಸರ್. ಆ ಥರ ಸೌಂಡ್ ಬಂತು. ಆ ಸೌಂಡಿಗೆ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಏನಾಯ್ತು ಅಂತ ಹೇಳಿ ಎಲ್ಲ ಸರ್ಚ್ ಮಾಡಿದ್ವಿ. ಅಷ್ಟರಲ್ಲೇ ದೊಡ್ಡದಾಗಿ ಒಂದು ಹೊಗೆ ಬಂತು ಸರ್.
ಸೊ ಎರಡ್ ಎರಡ್ ಸಲ blast ಆಗಿದೆ ಸೌಂಡ್ ಬಂದಿರೋ ಜೋರಾಗಿ.
ಹೌದು ಸರ್, ಎರಡು ಸಲ blast ಆಯ್ತು ಸರ್.
ಅಂದ್ರೆ ನೀವು ಫಸ್ಟ್ blast ಆಯ್ತಲ್ಲ, ಮಾಮೂಲಿ blast ಆಗ್ತಿದ್ದಂತ ಸೌಂಡಿಗಿನ ಜಾಸ್ತಿ ಇತ್ತು ಅದು ಕೂಡ.
ಹ್ಞೂ ಹೌದು ಸರ್, ಅದು ಭಾಳ ಸೌಂಡೇ ಸರ್ ಅದು.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ಹತ್ರದಿಂದಾನೇ ಕೇಳಿದ್ವಲ್ಲ ಸರ್, ಸಿಕ್ಕಾಪಟ್ಟೆ ಸೌಂಡು.
ಹ್ಮ್ ಹೌದು ಹೌದು ಹೌದು. ಅಲ್ಲ, ಅದು ನಿಮ್ ನಿಮ್ಮೂರ್ಗೆ ಅನ್ನೋದ್ಕಿಂತ ನಾಲ್ಕ್ ಜಿಲ್ಲೆಗೆ ಬೇರೆ ಕೇಳಿಸಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಬರ್ತಾ ಇತ್ತು.
ಹಾಗಾಗಿ ಮತ್ತಿನ್ನು ಎರಡನೇ ಸಲ ಸೌಂಡ್ ಆದಾಗ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಎಲ್ಲ ಆ ಕಡೆ ಈ ಕಡೆ ನೋಡಿ ಸರ್, ಫುಲ್ ಕತ್ಲು ಎಲ್ಲ, ಒಂದು ಕರೆಂಟ್ ಇಲ್ಲ ಏನಿಲ್ಲ, ಆ ಥರ ವ್ಯವಸ್ಥೆ ಆಗಿದೆ.
ಹಾ, ಸೆಕೆಂಡ್ blast ಆದಾಗ ಕಂಪ್ಲೀಟ್ಲಿ ಕತ್ಲು, ಅಂದ್ರೆ ಕಂಪ್ಲೀಟ್ ಆಗಿ ಕರೆಂಟು ಎಲ್ಲ ಸ್ಟಾಪು, ಅಲ್ಲಿ
ದೊಡ್ಡದಾಗಿ ಒಂದು ಹೊಗೆ ಬರ್ತಿತ್ತು ಸರ್. ಹಲೋ
ಕರೆಂಟ್ ಎಲ್ಲ ಕಟ್ ಆಗೋಗ್ಬಿಟ್ಟಿತ್ತು. ವೆಂಕಟೇಶ್, ನನ್ ಧ್ವನಿ ಕೇಳಿಸ್ತಾ ಇದೆಯಾ? ಸೊ ವೆಂಕಟೇಶ್ ಅವರ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ.
ಹಲೋ.
ಅಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಿದ್ದನ್ನ ನೀವು ಕೂಡ ಕೇಳಿಸ್ಕೊಳ್ತಾ ಇದ್ರಿ. ಫಸ್ಟ್ ಒಂದು ಸೌಂಡ್ ಬಂತು, ಮಾಮೂಲಿಯಾಗಿ ಕಲ್ಲು ಗಣ ಗಣಿಗಾರಿಕೆ ಮಾಡ್ತಾ ಇದಾರಲ್ಲ ಅಲ್ಲಿ, ಸೊ ಹೀಗಾಗಿ ಮಾಮೂಲಿ ಒಂದು ಸೌಂಡು ಅನ್ಕೊಂಡು ಅದ್ರದ್ದೇ ಸೌಂಡ್ ಇರ್ಬೋದು ಅಂದ್ಕೊಂಡು ಸುಮ್ಮನಾಗಿದ್ದಾರೆ. ಆಮೇಲೆ ಕರೆಂಟ್ ಹೋಗಿತ್ತಂತೆ, ಒಂದ್ ಐದ್ ನಿಮಿಷ ಆದ್ಮೇಲೆ ಕರೆಂಟು ಕೂಡ ಬಂತು. ಮತ್ತೆ ಜೋರಾಗಿ ಸೌಂಡ್ ಕೇಳಿಸಿದೆ. ಎರಡನೇ ಬಾರಿ ಕೂಡ blast ಆಗಿರುವಂಥದ್ದು. ಆ ಟೈಮಲ್ಲಿ ಕಂಪ್ಲೀಟ್ ಆಗಿ ಕರೆಂಟ್ ಕಟ್ ಆಗಿದೆ. ಇಡೀ ಊರಿನ ಜನ ಎಲ್ಲ ಹೊರಗೆ ಬಂದಿದ್ದಾರೆ. ನೋಡಿದ್ರೆ ಆಮೇಲೆ ಇದಾಗಿರೋದು ಗೊತ್ತಾಗಿದೆ, ಈ ರೀತಿಯಾಗಿ ಸ್ಫೋಟ ಆಗಿರೋದು. ಇನ್ನು ಸಾಕಷ್ಟು ಮಾಹಿತಿಗಳು ಹೊರ ಬರ್.